ನಮಸ್ಕಾರ ಸ್ನೇಹಿತರೆ, ಸ್ವಾಗತ. ಸ್ನೇಹಿತರೆ, ತಾಯಿ ಲಕ್ಷ್ಮೀದೇವಿ ಈ ರೀತಿ ಹೇಳುತ್ತಾರೆ, ಮನೆಯಲ್ಲಿ ಇರುವಂತಹ ಈ ಐದು ವಸ್ತುಗಳನ್ನ ಬೇರೆಯವರಿಗೆ ಯಾವತ್ತಿಗೂ ಕೊಡಬಾರದು. ಮನೆಯಲ್ಲಿನ ಈ ಐದು ವಸ್ತುಗಳನ್ನ ಬೇರೆಯವರಿಗೆ ಕೊಟ್ಟರೆ ಭಯಂಕರ ಬಡತನ ಬರುತ್ತದೆ ಎಂದು ತಾಯಿ ಲಕ್ಷ್ಮಿ ಹೇಳಿದ ಮಾತಿದೆ. ಇಂದು ನಾವು ನಿಮಗೆ ತಾಯಿ ಲಕ್ಷ್ಮೀ ದೇವಿಯು ಒಂದು ಪ್ರಾಚೀನ ಕಥೆಯನ್ನ ಹೇಳುತ್ತೇವೆ. ಈ ಕಥೆಯ ಮಾಧ್ಯಮದ ಮೂಲಕ ಮನೆಯಲ್ಲಿರುವ ಒಬ್ಬ ಸ್ತ್ರೀ ಯಾವ ರೀತಿಯ ವಸ್ತುಗಳನ್ನ ಬೇರೆಯವರಿಗೆ ಕೊಡಬಾರದು ಎಂಬ ವಿಷಯ ನಿಮಗೆ ಗೊತ್ತಾಗುತ್ತದೆ. ಯಾವ ಹೆಣ್ಣು ಮಕ್ಕಳು ಈ ವಸ್ತುವನ್ನ ಬೇರೆಯವರಿಗೆ ಕೊಡುತ್ತಾರೋ ತಾಯಿ ಲಕ್ಷ್ಮೀದೇವಿ ಅವರ ಮನೆಯನ್ನ ಬಿಟ್ಟು ಹೋಗುತ್ತಾರೆ. ಹಾಗಿದ್ರೆ ಈ ಕಥೆಯನ್ನ ನೀವು ಪೂರ್ತಿಯಾಗಿ ಕೇಳಲೇಬೇಕು. ಯಾಕಂದರೆ ಅಪೂರ್ಣವಾದ ಜ್ಞಾನವು ಅಪಾಯಕಾರಿಯಾಗಿರುತ್ತದೆ. ಯಾರು ಈ ಕಥೆಯನ್ನ ಕೇಳುತ್ತಾರೋ ತಾಯಿ ಲಕ್ಷ್ಮೀದೇವಿ ಅವರ ಮನೆಯನ್ನ ಧನ ಸಂಪತ್ತಿನಿಂದ ತುಂಬುತ್ತಾರೆ. ಹಾಗಾದ್ರೆ ತಡವೇಕೆ, ಕಥೆಯನ್ನ ಪ್ರಾರಂಭಿಸೋಣ. ಭಕ್ತಿಯಿಂದ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ ನಲ್ಲಿ ಜೈ ಮಹಾಲಕ್ಷ್ಮಿ ಅಂತ ಬರೆಯಿರಿ. ಈ ಮೂಲಕ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮಗೆಲ್ಲರಿಗೂ ಸಿಗಲಿ. ಸ್ನೇಹಿತರೆ, ಇದು ಪೂರ್ವಕಾಲದ ಮಾತು. ಮಧ್ಯ ದೇಶದಲ್ಲಿ ಒಂದು ಸುಂದರವಾದ ನಗರವಿತ್ತು. ಆ ನಗರದಲ್ಲಿ ಸುಕನ್ಯಾ ಹೆಸರಿನ ಸ್ತ್ರೀಯೊಬ್ಬಳು ತನ್ನ ಗಂಡ ಅತ್ತೆ ಮಾವನೊಂದಿಗೆ ವಾಸವಾಗಿದ್ದಳು. ಆಕೆ ಒಬ್ಬ ಪತಿವ್ರತೆ ನಾರಿ, ಸತ್ಯ ಧರ್ಮವನ್ನ ಪಾಲಿಸುವವಳು ಮತ್ತು ಗೃಹ ಕಾರ್ಯದಲ್ಲಿ ನಿಪುಣೆಯಾಗಿದ್ದಳು. ಆಕೆಯ ಸ್ವಭಾವ ತುಂಬಾ ದಯಾಪರವಾದದ್ದು. ಯಾವತ್ತಿಗೂ ಇನ್ನೊಬ್ಬರಿಗೆ ಸಹಾಯ ಮಾಡುತ್ತಿದ್ದಳು. ಸುಕನ್ಯಾಳ ಗಂಡ ಒಬ್ಬ ವ್ಯಾಪಾರಿಯಾಗಿದ್ದ. ದವಸ ಧಾನ್ಯದ ಅಂಗಡಿ ನಡೆಸುತ್ತಿದ್ದ. ಸುಕನ್ಯಾ ಪ್ರತಿದಿನ ಗಂಡನಿಗಿಂತ ಮೊದಲು ಎದ್ದು ಅಂಗಳ ಸ್ವಚ್ಛಗೊಳಿಸಿ, ರಂಗೋಲಿ ಹಾಕಿ, ಸ್ನಾನ ಮುಗಿಸಿ ತುಳಸಿ ಪೂಜೆ ಮತ್ತು ದೇವತಾ ಪೂಜೆಯನ್ನ ಮಾಡುತ್ತಿದ್ದಳು. ಆಕೆಯ ದ್ವಾರದಿಂದ ಯಾರು ಬರಿಗೈಯಲ್ಲಿ ಮರಳಿ ಹೋಗುತ್ತಿರಲಿಲ್ಲ. ಅಕ್ಕಪಕ್ಕದ ಮನೆಯವರಿಗೂ ಅವಶ್ಯಕತೆ ಇದ್ದಾಗ ಯಾವ ವಿಚಾರವೂ ಮಾಡದೆ ಸಹಾಯ ಮಾಡುತ್ತಿದ್ದಳು. ಜನರು ಆಕೆಯನ್ನ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಎಂದು ಕರೆಯುತ್ತಿದ್ದರು. ಒಂದು ದಿನ ಪಕ್ಕದ ಮನೆಯ ಮಹಿಳೆ ಬಂದು, ನಮ್ಮ ಮನೆಗೆ ಅತಿಥಿಗಳು ಬಂದಿದ್ದಾರೆ, ರೊಟ್ಟಿ ಮಾಡಲು ನಿಮ್ಮ ತವೆ ಮತ್ತು ಮಣಿಯನ್ನ ಕೊಡಿ, ಅಂದರೆ ಚಪಾತಿ ಲಟ್ಟಣಿಗೆ ಕೊಡಿ ಎಂದು ಕೆಲಸದ ನಂತರ ಮರಳಿ ಕೊಡುತ್ತೇನೆ ಎಂದು ಕೇಳುತ್ತಾಳೆ. ಸುಕನ್ಯಾ ಸಂತೋಷದಿಂದ ಅವುಗಳನ್ನ ಕೊಡುತ್ತಾಳೆ. ಸ್ವಲ್ಪ ಸಮಯದ ನಂತರ ಮತ್ತೊಬ್ಬ ಸ್ತ್ರೀ ಬಂದು, ನನ್ನ ಮನೆಯನ್ನ ಸ್ವಚ್ಛಗೊಳಿಸಲು ಪೊರಕೆ ಬೇಕಾಗಿದೆ, ದಯವಿಟ್ಟು ಕೊಡಿ ಎಂದು ಕೇಳುತ್ತಾಳೆ. ಸುಕನ್ಯಾ ಯಾವ ವಿಚಾರವನ್ನ ಮಾಡದೆ ತನ್ನ ಮನೆಯ ಪೊರಕೆಯನ್ನ ಆಕೆಗೆ ಕೊಡುತ್ತಾಳೆ. ನಂತರ ಇನ್ನೊಬ್ಬ ಸ್ತ್ರೀ ಬಂದು, ನನ್ನ ಮಗಳನ್ನ ನೋಡಲು ಗಂಡಿನ ಕಡೆಯವರು ಬರುತ್ತಿದ್ದಾರೆ, ಆಕೆಗೆ ಧರಿಸಲು ಒಡವೆಗಳಿಲ್ಲ, ದಯವಿಟ್ಟು ನಿಮ್ಮ ಆಭರಣಗಳನ್ನ ಮತ್ತು ವಸ್ತ್ರಗಳನ್ನ ಒಂದು ದಿನದ ಮಟ್ಟಿಗೆ ಕೊಡಿ ಎಂದು ಕೇಳಿಕೊಳ್ಳುತ್ತಾಳೆ. ಸುಕನ್ಯಾ ತನ್ನ ಒಡವೆ ಮತ್ತು ವಸ್ತ್ರಗಳನ್ನ ಆಕೆಗೆ ಕೊಡುತ್ತಾಳೆ. ಸಾಯಂಕಾಲ ಮತ್ತೊಬ್ಬಳು ಬಂದು, ನನ್ನ ಮಗು ಹಸಿದಿದೆ, ಕುಡಿಯಲು ಹಾಲು ಇಲ್ಲ ಎಂದು ಕೇಳುತ್ತಾಳೆ. ಸುಕನ್ಯಾ ತಕ್ಷಣ ಅಡುಗೆ ಮನೆಗೆ ಹೋಗಿ ಹಾಲನ್ನ ತಂದು ಕೊಡುತ್ತಾಳೆ. ಆ ರಾತ್ರಿ ಎಲ್ಲರೂ ಮಲಗುತ್ತಾರೆ. ಮಾರನೇ ದಿನ ಸುಕನ್ಯಾ ಗಂಡಳ ಅಂಗಡಿಯಲ್ಲಿ ಕಳ್ಳತನವಾಗಿರುವ ಸುದ್ದಿ ಬರುತ್ತದೆ. ಎಲ್ಲ ದವಸ ಧಾನ್ಯಗಳು ಖಾಲಿಯಾಗಿರುತ್ತದೆ. ಗಂಡ ನಿರಾಶೆಯಿಂದ ಮನೆಗೆ ಬಂದು ನೋಡಿದರೆ ಮನೆಯಲ್ಲಿದ್ದ ಎಲ್ಲ ಧನ ಸಂಪತ್ತು ಒಡವೆಗಳು ಕೂಡ ಕಳ್ಳತನವಾಗಿರುತ್ತದೆ. ಇದನ್ನ ಕಂಡು ಗಂಡನು ಸುಕನ್ಯಾಳ ಮೇಲೆ ಕೋಪಗೊಂಡು, ನಿನ್ನ ದಾನ ಧರ್ಮದ ಹವ್ಯಾಸದಿಂದಲೇ ಈ ಕಷ್ಟ ಬಂದಿದೆ, ನೀನು ಮನೆಯಿಂದ ಹೊರಟು ಹೋಗು ಎಂದು ಆಕೆಯನ್ನ ಮನೆಯಿಂದ ಆಚೆ ನೂಕುತ್ತಾನೆ. ಒಡವೆಗಳನ್ನ ಮರಳಿ ಕೇಳಲು ಹೋದಾಗ ಆ ಮಹಿಳೆ ಕೂಡ ಮನೆ ಖಾಲಿ ಮಾಡಿ ಓಡಿ ಹೋಗಿರುತ್ತಾಳೆ. ಸುಕನ್ಯಾ ಅಳುತ್ತಾ ತಾಯಿ ಲಕ್ಷ್ಮೀದೇವಿಯ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥಿಸುತ್ತಾಳೆ. ತಾಯಿ, ನಾನು ಯಾವ ಅಪರಾಧ ಮಾಡಿದೆ, ಯಾಕೆ ನನ್ನ ಮನೆಯನ್ನ ಬಿಟ್ಟು ಹೋದೆ ಎಂದು ದುಃಖಿಸುತ್ತಾಳೆ. ಕೊನೆಗೆ ತನ್ನ ಪ್ರಾಣತ್ಯಾಗ ಮಾಡಲು ನದಿಯ ಬಳಿ ಹೋಗುತ್ತಾಳೆ. ಆಕೆ ನದಿಗೆ ಹಾರಲು ಸಿದ್ಧಳಾದಾಗ ಸಾಕ್ಷಾತ್ ತಾಯಿ ಲಕ್ಷ್ಮೀದೇವಿ ಅಲ್ಲಿ ಪ್ರಕಟಗೊಳ್ಳುತ್ತಾಳೆ. ಹೇ ಮಗಳೇ, ನಿಲ್ಲಿಸು, ಇದೆಲ್ಲವೂ ನಿನ್ನ ತಪ್ಪಿನಿಂದಲೇ ಆಗಿದೆ ಎಂದು ತಾಯಿ ಲಕ್ಷ್ಮೀ ಹೇಳುತ್ತಾಳೆ. ಹಾಗಾದರೆ ಸುಕನ್ಯಾಳ ದಾನ ಧರ್ಮವೇ ತಪ್ಪಾಗಿತ್ತೆ ಅಥವಾ ಆಕೆ ದಾನ ಮಾಡಿದ ಆ ವಸ್ತುಗಳಲ್ಲಿ ಏನಾದರೂ ದೋಷವಿತ್ತೆ? ಸ್ವತಃ ತಾಯಿ ಲಕ್ಷ್ಮೀದೇವಿಯೇ ಇದರ ರಹಸ್ಯವನ್ನ ಬಿಚ್ಚಿಡುತ್ತಾರೆ, ಗಮನವಿಟ್ಟು ಕೇಳಿ. ಆಗ ಲಕ್ಷ್ಮೀದೇವಿ ವಿವರಿಸುತ್ತಾಳೆ, ಏ ಸುಕನ್ಯಾ, ನೀನು ಗೊತ್ತಿಲ್ಲದೆ ಕೆಲವು ತಪ್ಪುಗಳನ್ನ ದಾನವಾಗಿ ಕೊಟ್ಟೆ. ಆ ಕಾರಣದಿಂದಾಗಿ ನಾನು ನಿನ್ನ ಮನೆಯನ್ನ ಬಿಡಬೇಕಾಯಿತು. ಮೊದಲನೆಯದ್ದು ಅಡುಗೆ ಮನೆಯ ಪಾತ್ರೆಗಳು. ಅಡುಗೆ ಮನೆಯಲ್ಲಿ ಬಳಸುವ ತವೆ, ಕಡಾಯಿ, ಮಣಿ ಇವುಗಳಿಗೆ ಹೆಚ್ಚಿನ ಮಹತ್ವವಿದೆ. ಇವುಗಳಿಂದಲೇ ದೇವರಿಗೆ ನೈವೇದ್ಯ, ಹಸುವಿಗೆ ಮೊದಲ ರೊಟ್ಟಿ ತಯಾರಾಗುತ್ತದೆ. ಇವುಗಳನ್ನ ಬೇರೆಯವರಿಗೆ ಕೊಟ್ಟಾಗ ಅವುಗಳ ಪವಿತ್ರತೆ ಹಾಳಾಗಬಹುದು. ಎರಡನೆಯದ್ದು ಪೊರಕೆ. ಪೊರಕೆಯಲ್ಲಿ ಲಕ್ಷ್ಮಿಯ ವಾಸವಿರುತ್ತದೆ. ಎಲ್ಲಿ ಸ್ವಚ್ಛ ಇರುತ್ತದೆಯೋ ಅಲ್ಲಿ ನಾನು ಇರುತ್ತೇನೆ. ಪೊರಕೆಯು ಮನೆಯ ದಾರಿದ್ರ್ಯವನ್ನ ಹೊರಹಾಕುತ್ತದೆ. ಅದನ್ನ ಬೇರೆಯವರಿಗೆ ಕೊಡುವುದು ಎಂದರೆ ನಿಮ್ಮ ಮನೆಯ ಲಕ್ಷ್ಮಿಯನ್ನ ಬೇರೆಯವರಿಗೆ ಕೊಟ್ಟಂತೆ. ಮೂರನೆಯದ್ದಾಗಿ ಆಭರಣಗಳು ಮತ್ತು ವಸ್ತ್ರಗಳು. ಒಬ್ಬ ಮುತ್ತೈದೆ ಮದುವೆಯಾದ ಸ್ತ್ರೀ ತನ್ನ ಆಭರಣಗಳನ್ನ ವಿಶೇಷವಾಗಿ ಮಾಂಗಲ್ಯ ಸರ, ಕಾಲುಂಗರ ಇತ್ಯಾದಿಗಳನ್ನ ಬೇರೆಯವರಿಗೆ ಧರಿಸಲು ಕೊಡಲೇಬಾರದು. ಇದರಲ್ಲಿ ಆಕೆಯ ಪತಿಯ ಸೌಭಾಗ್ಯ ಅಡಗಿರುತ್ತದೆ. ಇದನ್ನ ಕೊಡುವುದರಿಂದ ಬಡತನ ಬರುತ್ತದೆ. ನಾಲ್ಕನೆಯದ್ದಾಗಿ ಸಾಯಂಕಾಲ ಬಿಳಿ ವಸ್ತುಗಳು ಅಂದರೆ ಹಾಲು. ಸೂರ್ಯಾಸ್ತದ ನಂತರ ಹಾಲು, ಮೊಸರು, ಉಪ್ಪು ಮುಂತಾದ ಬಿಳಿ ಬಣ್ಣದ ವಸ್ತುಗಳನ್ನ ದಾನ ಮಾಡಬಾರದು. ಹಾಲು ಚಂದ್ರನಿಗೆ ಸಂಬಂಧಿಸಿದೆ ಮತ್ತು ಅದು ಮನೆಯ ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತ. ಸಾಯಂಕಾಲ ಇದನ್ನ ದಾನ ಮಾಡಿದರೆ ಮನೆಯ ದೌರ್ಭಾಗ್ಯ ಬರುತ್ತದೆ. ತಾಯಿ ಲಕ್ಷ್ಮೀದೇವಿಯು ಸುಕನ್ಯಾಳಿಗೆ ಕ್ಷಮಿಸಿ ಆಕೆಯ ಸಂಪತ್ತನ್ನ ಮರುಳಿ ಕರುಣಿಸುತ್ತಾಳೆ. ಸುಕನ್ಯಾ ತನ್ನ ಗಂಡನ ಮನೆಗೆ ಮರಳಿ ಸೇರುತ್ತಾಳೆ ಮತ್ತು ಅಂದಿನಿಂದ ಆ ವಸ್ತುಗಳನ್ನ ಯಾರಿಗೂ ಕೊಡದೆ ಸುಖ ಸಮೃದ್ಧಿಯಿಂದ ಜೀವನ ನಡೆಸುತ್ತಾಳೆ. ಸ್ನೇಹಿತರೆ, ಈ ಕಥೆಯಿಂದ ನಾವು ಕಲಿಯಬೇಕಾದ ಪಾಠ ಬಹಳಷ್ಟಿದೆ. ದಾನ ಮಾಡುವುದು ಶ್ರೇಷ್ಠ ಗುಣ. ಆದರೆ ಶಾಸ್ತ್ರದ ಪ್ರಕಾರ ಯಾವ ವಸ್ತುವನ್ನ ಯಾವ ಸಮಯದಲ್ಲಿ ಕೊಡಬೇಕು ಎಂಬ ಜ್ಞಾನವೂ ಮುಖ್ಯ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನೀವು ಕೂಡ ತಾಯಿ ಲಕ್ಷ್ಮಿಯ ಭಕ್ತರಾಗಿದ್ದರೆ ಕಮೆಂಟ್ ನಲ್ಲಿ ಜೈ ಮಹಾಲಕ್ಷ್ಮಿ ಅಂತ ಖಂಡಿತವಾಗಿಯೂ ಬರೆಯಿರಿ. ಹಾಗೆಯೇ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪೌರಾಣಿಕ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಸ್ನೇಹಿತರೆ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.